ಹಲೋ ಹಾಯ್, ಮತ್ತೆ ಗನಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಪಿ ಕುಡ್ದ ಆತ? ಹ್ಞೂ, ನಂದು ಖಾಲಿ ಕಾಪಿ ಕುಡ್ದಾತು. ಖಾಲಿ ಕಾಪಿ ಕುಡ್ಕೊಂಡ ಏಲಡಿಕೆ ಹಾಕಿ ತುಪ್ಪಕ್ಕೆ ಅಂತ ಅಲ್ಲಿ ಹೋದಳ ಗಿಡ ಗಂಟೆ ಎಲ್ಲ ನೋಡ್ತೀನಿ, ಏನು ಆಕಾಶಕ್ಕೆ ಬಾಯಿ ಕಳಿತಾವ ಹಂಗಾಗಿದೆ. ನೀರು ಹಾಕಿನಿ ಅಂತದ್ ನಮ್ಮ ಸಾರ್ದ ಎಂಥದೇನ ನೋಡಿ, ಎಲ್ಲಿ ಎಲ್ಲ ಬಾಡಿ ನೋಡಂಗಿಲ್ಲ. ಈಗ ಹಾಕ್ಬೇಕು, ನೀರು ಹಾಕಕ್ಕೆ ಶುರು ಮಾಡ್ಬೇಕು. ಇನ್ನು ಅಲ್ಲಿ ಬಕ್ಕಿ ಬಿತ್ಕೊಂಡ್ರೆ ಸಜ್ಜಕ್ಕೆ ಒಳಗೆ ಬರೋಕ್ಕಾಗಲ್ಲ ಅಂಥೇಳಿ ಅದು ಮಾತಾಡ್ದೇನು ಸುಮಾರು ದಿವಸ ಆಗಿ ಹೋಗಿತ್ತಲ್ಲ, ಹಾಗಾಗಿ ಒಂದು ಗಳಿಗೆ ಕೂತು ಮಾತಾಡ್ಕೊಂಡೆ ಹೋಗೋಣ ಅಂತ ಬಂದು ಕೂತ್ಕೊಂಡೆ. ಹಾಂ, ನೀವೆಲ್ಲ ಗನಾಗಿದ್ದೀರನ? ಕಾಫಿ ಕುಡ್ದಾತ? ಓ, ಮೊದಲೇ ಕೇಳಿದ್ನ ಕೆಮ್ಮು ಮರ ಕೊಲ್ ಬೀಳಕ್ಕೆ ನಂಗೆ ಜ್ಞಾನ ಮರ್ತದ, ಹಂಗಾಗಿ ಮತ್ತೆ ಸತಿ ಕೇಂಡೆ. ಇಲ್ಲ, ಕೆಮ್ಮ ಆಸ್ಪತ್ರೆಗೆ ಹೋಗಿದ್ಕೇನಲ್ಲ, ಗ್ಯಾನ್ಸ ತುರ್ಕಿ ಆದಂಗೆ ಆಗ್ತದಲ್ರಿ ಅದು, ಮತ್ತೇನಿಲ್ಲ, ತೊಂಡಿ ಶೀತ ಅಂತ ಅಲ್ಲ. ಹೇಳ್ತಾರೆ ಆಸ್ಪತ್ರೆಗೆ ಹೋದಕ್ಕೂ ಶುರು ಆದರೆ ಹಾಗೆ ಹಿಂಗೆ ಅಂತ ಇಲ್ಲಪ್ಪ, ದೇವ್ರು ನಡ್ಸ್ಕೊಂಡು ನಮಗೆ ಅಂತ ಆಗಲೇ ಇಲ್ಲ. ಹಾಂ, ಶುರು ಆಗ್ಬೇಕಂತ ಕಂಡ್ರೆ ಮನೇಲಿದ್ದಾಗಲೂ ಶುರು ಆಗ್ತದೆ. ಏನು ಆಸ್ಪತ್ರೆಗೆ ಹೋಗ್ಬೇಕು ಅಂತ ಅದ್ಯಾ? ಹೆಂಗೆ ಒಂದು ಹುಲ್ಲುನೆಲ್ಲ ಬೇರೆ ಆಗಿ ಗನ ತಂದು ಸುಖವಾಗಿ ಮನೆಗೆ ತಂದು ಸೇರಿಸಿದ್ವಲ್ಲ ಅನ್ನೋದು ಒಂದೇ ಸಮಾಧಾನ. ಹ್ಞೂ, ಬಾಕಿನೂ ಮಾಡ್ಕೊಂಡು ಹೋಗಲ್ಲ, ಎಂಥದ್ದು ಮಾಡ್ಕೊಂಡು ಹೋಗಲ್ಲ. ನಾನು ಸೀತಾರ ಎಂತಾರ ಅಡಪಡ ಒಂಚೂರು ಮಾಡ್ಕೊಂಡು ಕೊಟ್ಟಿದ್ದೇನಾ? ನಾ ಎಲ್ಲಿ ಎಂಥದನ್ನು ಮಾಡ್ಕೊಂಡೋಗ್ಲ, ಮಾಡ್ಕೊಂಡು ಹೋಗೋಣ ಅನ್ಬೇಕಾರೆ ಹಿಂಗಾತಲ್ಲ. ಈಗ ಹಂಗೆಯ ಡಾಕ್ಟ್ರು ಒಂದು ದಿನ ಅಂತ ಕೊಡ್ತಾರೆ. ನಮ್ಮ ಮೊನ್ನೆ ಇಲ್ಲೊಂದು ಯಾರೋ ಇಬ್ರು ಕೇಂಡೆ ಹದಿನೈದು ದಿವಸ ಮುಂಚೆ ಹೆರಿಗೆ ಆಗಿದೆ. ನಮಗೆಲ್ಲ ನೀ ಹೇಳ್ತೀರಿ ಸೂಲ್ಗಿತ್ತಾರೋ ಅಂತ, ಅವಾಗೆಲ್ಲ ಮನೆಗೆ ಬಂದು ಹೆರಿಗೆ ಮಾಡಿ ಹೋಗಾರಲ್ಲ, ಕೈಯ ಹಿಂಗೆ ನಾಡಿ ಹಿಡ್ದಾರ ಹೇಳಾರ ಇಂಥ ದಿನ ಹೆರಿಗೆ ಆಗ್ತದೆ ಅಂತ. ಈಗಿನ ಡಾಕ್ಟ್ರು ಎಂತಕ್ಕೆ? ನಮ್ಮ ಕಾಲದಲ್ಲೆಲ್ಲ ಸ್ವಲ್ಪ ಇದಾಗಿತ್ತು, ಅಲ್ಲೆಲ್ಲ ಚೇಪಿಸಿ ಅಂತ ಒಂದು ಬರೋಕ್ಕಾಗಲ್ಲಿ ಆಸ್ಪತ್ರೆ ಇತ್ತಾ? ನಾವೆಲ್ಲ ಆಸ್ಪತ್ರೆಗೆ ಹೋಗ್ತಿದ್ದು. ನಮ್ಮ ಅಮ್ಮರ ಕಾಲದಲ್ಲೆಲ್ಲ ಸೂಲ್ಗಿತ್ತೇರೆ ಅಂತೆ. ಅಷ್ಟು ಜನ ಮಕ್ಕಳಾದ್ರ ಎಲ್ಲರಿಗೂ ಸೂಲ್ಗಿತ್ತೇರೆ ಅಂತೆ. ಹಾಂ, ಅವತ್ತು ಮಿಡ್ಡಪ್ಪಿ ಅಂತಿದ್ರೆ ಈಗ ಸೂಲ್ಗಿ, ಹಾಂ ಭಾಳ ಹಿಂದೆಲ್ಲ ಸೂಲ್ಗಿತ್ತೇರೆ ಅನ್ನೋದು, ಆಮೇಲೆ ಮಿಡ್ಡಪ್ಪಿ ಅಂತಿದ್ದೆ, ಈಗ ನರ್ಸ ಪರ್ಸ ಅಂತೇಳೆಲ್ಲ ಹೇಳ್ತಿರಲ್ಲ. ಸೀತ್ನು ಮನೆ ಹೇಳ್ತು, ಎಂತ ಮಿಡ್ಡಪ್ಪಿ ಅಂತೀರಿ, ಈಗ ಯಾರು ಹಂಗೆ ಹೇಳ್ತಾರೆ ಅಂತ. ಹ್ಞೂ, ಆ ಮಗಿಗೂ ಎಂತ ಗೊತ್ತಾಗ್ಲ ಎಂಥದ ಸುಮಾರು ದಿವಸ ಮುಂಚಿತಕ್ಕಾಗಿದೆ. ಅಪ್ಪ ಪಾಪ ಆಸೆ ಮಾಡಿದ್ರು ಒಂದು ಈಗೆಲ್ಲ ಮಾಡ್ತಾರಲ್ಲ ಈಗಿನ ಕಾಲದಲ್ಲಿ, ಹಾಗೆ ಎಲ್ಲ ಮಾಡಿಸ್ಬೇಕು ಅಂತ ಮಾಡಬೇಕು ಅಂತ. ಗಂಡನು ಅದೇ ಅಂತದ ಈಗ ಎಲ್ಲ ಫೋಟೋ ಗೀಟೋ ಎಲ್ಲ ತೆಗಿತಾರಂತಲ್ಲ, ಅದನ್ನೆಲ್ಲ ಮಾಡೋಕೆ ಸಮ ಇಟ್ಕೊಂಡಿದ್ನಂತೆ ರಮ್ಮಿಗಿನ ಗಂಡ. ಅಂಥದ್ದು ಇಲ್ಲಿದ್ದಂಗೆ ಆತು. ಹ್ಞೂ ರೀ, ಈ ಡಾಕ್ಟ್ರು ದಿನ ನಂಬ್ಕೊಂಡು ಕುತ್ಕೊಂಡಂಗಿಲ್ಲ.
ಚೊಚ್ಲಲ್ಲ ಪಾಪ, ಗೊತ್ತಾಗಲ್ಲ. ಈಗ ಸಣ್ಣ ಪುಟ್ಟ ನೋವೆಲ್ಲ ಬಂದಿದ್ದ, ಇನ್ನು ದಿನ ಅದೆಲ್ಲ ಅಂತ ಸುಮ್ಮನೆ ಹಾಕಿತ್ತು ಆ ಮಗು. ಇಲ್ಲ ಬಾಲ್ ಗನಗೆ ಅದೇ, ಏನು ತೊಂದ್ರೆ ಇಲ್ಲ, ಗನಗದ್ಯಪ್ಪ. ಹ್ಞೂ, ನಿಮ್ಮ ಹೆಸರು ಹೇಳೋದನ್ ಕೂಳ್ ಹೊತ್ತಿತ್ತು. ಏನು ನಮ್ಮ ಪಾಪಣ್ಣ ಹೇಳ್ತಾನೆ, ಒಂದು ಸಲ ಇವ್ರು ಹೇಳಿದವ್ರಿಗೆ ಕೇಳಲ್ಲ, ಸಾರ್ದನಂಕ ಕಣ್ಣು ಕುಡಿ ಕಂಡ್ರಾಗಲ್ಲ, ಯಾಕೆ ಹಂಗೆ ಮಾಡ್ತಾರೇನ ಬೇಜಾರು ಮಾಡ್ತಿತ್ತು. ತಗೊಂಡ ಕುಡಿಯೋಕ್ಕೆಲ್ಲ ಇಟ್ಟು ಕೊಟ್ಟಿದ್ದು ನಾನು ನೋಡಿದ್ರೆ ನಂಗೆ ಬೈದು ಮಗನ ಹೊಗಳ್ತಾ ಇದ್ದಾರೆ ಅಂತ. ನಮ್ಮ ಪಾಪಣ್ಣ ಮೆತ್ತನ ಕಳ್ಳ, ಹೇಳ್ಬೇಕಾ ಇಲ್ಲ ಸಾರ್ ತೆಗ್ದಿಟ್ಟತ್ತೆ ಅಂತ ಅಂತ ಕೊಡಕ್ಕೆ ಹೋದವ, ಆ ಹೇಳಲೇ ಇಲ್ಲ. ಹ್ಞೂ ರೀ, ನಂಗೂ ಒಂಥರ ಬೇಜಾರಾದಂಗಾತು. ಮುನ್ಸೈ ಭಾಳ ಒಂಥರ ಜಳ್ಳಾಗಿ ಹೋಗಿದ್ರ ನೋಡಿದ್ರೆ ಗೊತ್ತಾತಿತ್ತ, ಉಣ್ದೆ ಕೂತ್ಕೊಂಡಾರೆ ನೀವು ಹೇಳ್ತೀರಿ. ಹಾಗೆ ಹೊತ್ತಿಗೆ ಸರಿಯಾಗಿ ಹೇಳಿದ ಹೊತ್ತಿಗೆ ಬರಕತ್ತದನ್ರಿ. ಹೊರಗಡೆ ಅಂತ ಹೋದ್ಮೇಲೆ ಆಸ್ಪತ್ರೆ ಅವು ಎಂತ ನೂರೆಂಟು ಇದನ್ನ ಬರೆಯೋದು ಮಾಡೋದು ಅಂತೇಳಿ ಸುಮಾರು ಹೊತ್ತಾಗತ್ತ, ಬರೋದು ತಡ ಆತ. ಹಾಗಾಗಿ ಅದು ಇಲ್ಲಿ ಮನೆಗೆ ಬಂದ ಒಳಗೆ ಬಿಟ್ಟು ಕೂಡಲೇ ಹಾಗೆ ಬಿಟ್ಟು ಬಿಸಾಕ್ ಬರಕತ್ತದ ಹೇಳಿದ್ರೆ ಮುನ್ಸೈಗೆ ಅರ್ಥ ಆಗಲ್ಲ. ನಿನ್ನೆ ನಂಗೆ ಒಂಥರ ಕಡಲ್ ನೀರೇ ಬಂದಂಗಾತು ಆ ಥರ ಇದು ಮಾಡೋದು ನೋಡಿ. ಹಾಂ, ಆವಾಗಲೂ ಹಿಂಗೆ ಮಾಡ್ತಿದ್ರನು ಮದುವೆ ಸೂರ್ನಲೆ ಅಂತ. ಹಾಂ, ಮತ್ತೆ ಎಂತಕ್ಕೆ ನಾನು ನಿಮ್ಮ ಹೆಸರಲ್ಲಿ ಜನ ಕೂಳ್ ಹೊತ್ತಿತ್ತು ಅಂದಿದ್ದೆ ಅಂತ ಮಾಡಿದ್ರೆ? ಎಲ್ಲಿ ನಿಂತು ನೀರು ಕುಡಿಬೇಕೆ ಮನೇಲಿ? ಅದೇ ಗಂಡಸ್ರು ಯಾರಿಗಾರು ನೋಡಿ, ನನಗೆ ಒಂದು ಸತಿ ಎಲ್ಲ ಹಿಂದಿಂದ ಜ್ಞಾನ ಆದಂಗಾತು. ಈಗೇನೋ ಪ್ರಾಯ ಅದೇ ಅಂತ ಹೇಳಿ ಹೋಗುತ್ತಾ ಎದ್ದಾತು, ಪೇಟೆ ಕಡೆ ಹೊಲ್ಟಾತು. ಏನು ನಂಗೆ ಮಾತಾಡ್ಬೇಕು, ನಂಗೆ ಮನೇಲಿ ಬೇಜಾರಾಗ್ತದೆ. ಹೆಣ್ಣು ಅನ್ನೋ ಒಂದು ಜೀವ, ಹೆಂಡತಿ ಅನ್ನೋಳೊಬ್ಳು ಅದೇ ಮನೇಲಿ, ಅದಕ್ಕೂ ಒಂದು ಆಸರಿಕೆ ಬೇಸರಿಕೆ ಅನ್ನೋದು ಇರ್ತದೆ. ಒಂದು ಗಳಿಗೆ ಕೂತು ಮಾತಾಡೋಣ ಅಂತ ಯಾವ ಗಂಡಸರು ನೋಡ್ತಾರೆ? ಪಗ್ತಾ ಹೇಳೋದು ಪೇಟೆಗೆ ಹೋಗೋದು. ಈಗ ಈ ವಯಸ್ಸಾದ ಕೂಡಲೇ ಹೆಂಡತಿ ಒಂದು ದಿನ ಮನೆ ಬಿಟ್ಟಿರಂಗಿಲ್ಲ. ಅಯ್ಯೋ ನಂಗೆ ಹಂಗಾತಿತ್ತು, ನಂಗೆ ಹಿಂಗಾತಿತ್ತು, ಬಡವಾರ ಅಂತ ಹೇಳೋಣ ಅಂತ ಕಾಣ್ತದೆ. ಆದರೆ ನಿನ್ನೆ ಅವರಿಗೆ ಬೇಜಾರಾಗಿದ್ದು ಹೌದು. ಇದೇ ಬುದ್ಧಿ ಯಾವಾಗ ಇದ್ದಿದ್ರೆ ಅಂತ ಮುನ್ಸಲ್ಲೇ ಜ್ಞಾನ ಮಾಡಿದೆ. ಅವ್ರ ಕತೆ ಆತಲ್ಲ. ಈಗಿನಾರು ಹೇಳ್ತೀನಿ ಹುಡ್ಗಣ್ಣರ, ಪಗ್ತಾ ನಂಗೆ ಹೊರಗಡೆ ಹೋಗ್ಬೇಕು, ಬೇಜಾರು ಕಳ್ಕೊ ಬರ್ಬೇಕು ಅಂತ ನೀವೊಬ್ಬರೇ ಹೋತ ಕುತ್ಕೋಬೇಡಿ. ಮನೇಲಿ ಹೆಂಡತಿ ಬಗ್ಗೆ ಸ್ವಲ್ಪ ಜ್ಞಾನ ಇರಲಿ, ವಯಸ್ಸಾತದ ನಿಮಗೂ. ಆವಾಗ ಇರ್ಬೇಕು, ಮನೇಲಿ ಇರ್ಬೇಕು ಅಂತ ನೀವು ಜ್ಞಾನ ಮಾಡಿದ್ರೆ, ಈಗ ನಾವೆಲ್ಲ ಎಂತದ ಸುಧಾರಿಸ್ಕೊಂಡು ಹೋಗ್ತೀವಿ ಅಂದ್ರೆ ಈಗಿನವ್ರು ಹಂಗೆ ಅಂತ ಮಾಡಿರಾ ಜ್ಞಾನ ಇಟ್ಕೋತಾರೆ ಈಗ ಮಾಡಿದ್ನ, ಆಮೇಲೆ ಅವರು ನಿಮ್ಮನ್ನು ಬಿಟ್ಟು ಹೋಗ್ತಿರ್ತಾರೆ. ಅದಕ್ಕಿಂತ ಈಗ್ಲಿಂದನೇ ಒಬ್ರನ್ನೊಬ್ರು ಬಿಟ್ಟು ಹೋಗದೆ ಇದ್ರೆ ಎಷ್ಟು ಗನಾಗತ್ತದೆ. ಅವೆಲ್ಲ ಸುಳ್ಳ್ರಿ. ಅದ್ಯಾರೋ ಹೇಳ್ತಿದ್ದೀರಲ್ಲ ಗಂಡ ಹೆಂಡತಿ ಅಂದ್ರೆ ಪ್ರಾಯದ ಕಾಲದಲ್ಲೇ ಚೆನ್ನಾಗಿರೋದು, ಆಮೇಲೆ ಇಲ್ಲ. ನೀವು ತಿಳ್ಕೊಂಡಿದ್ದು ಗಂಡ ಹೆಂಡತಿ ಒಬ್ರಿಗೊಬ್ರು ಬೇಕಾಗದೆ ವಯಸ್ಸಾದ ಕಾಲಕ್ಕೆ. ಎಲ್ಲ ಜವಾಬ್ದಾರಿ ಕಳ್ಕೊಂಡೊಂದು ಸುಖವಾಗಿರೋ ಹೊತ್ತಲ್ಲೇ ಅಯ್ಯೋ ಜೊತೆಗೆ ಇರಬೇಕಿತ್ತು ಅಂತ ಕಾಣ್ತದೆ.
ಹ್ಞೂ ನೋಡಿ, ಮಾತ್ಯಾರೋ ಅಲ್ಲಿಗೆ ಬರ್ತಿದ್ದೀರಿ. ಹೆಸರೇಳಜ್ಜ ಆವಾಗಲೂ ಹೇ ಹಿಂಗೆ ಮಾಡ್ತೀರಿ. ಇಲ್ರಿ, ಹಿಂಗೆ ಮಾಡೋಕ್ಕೆ ನೀವು ಹೇಳ್ತೀರಿ. ಪಾಪಣ್ಣ ಹುಟ್ಟೇನೆ ನನಗೆ ಬಾ, ಇದು ಆಸ್ಪತ್ರೆಯಲ್ಲೇ ಇದ್ದೀನಿ ನಾನು, ಮೂರ್ನಾಲ್ಕು ದಿನ ಇರ್ಬೇಕು ಅಂತ ಹೇಳ್ಯಾರೆ. ಈ ಮನುಷ್ಯ ಬಾಲೆ ನೋಡಕ್ಕೆ ಬರ್ಬೇಕನ್ರಿ. ನಾನು ಪಗ್ತಾ ಮಣೆ ಇಣ್ಕೋದು ಬಾಗ್ಲ ಕಡೆ. ಎಂಥ ಒಂದು ಹೆಜ್ಜೆ ಸುದ್ದಾದ್ರೂ ಇವರೇ ಬಂದ್ರೆ ಏನೋ ಅಂತ ತಿರ್ಗಿ ನೋಡ್ರಿ ಎಲ್ಲದಾರಂತ ಮಾಡಿರಿ, ಬರಲೇ ಇಲ್ಲ, ಕಡೀಕು ಬರಲೇ ಇಲ್ಲ. ಆಸ್ಪತ್ರೆಗೆ ನೋಡ್ಕೊಂಡು ಹೋಗಿ ಬರ್ಲೆ. ತೊಟ್ಲ ಶಾಸ್ತ್ರಕ್ಕೆ ಬಂದಿದ್ದಪ್ಪ ಅವರ ನಮ್ಮ ಪಾಪಣ್ಣನ ನೋಡಕ್ಕೆ. ತೊಟ್ಲ ಶಾಸ್ತ್ರಕ್ಕೆ ಬಂದರು, ಬಾಲೆ ಕರ್ಕೊಂಡಿದ್ರು ಅಂತ ಮಾಡಿದ್ರ. ತುದೀ ಬೆಟ್ಟಲ್ಲಿ ಒಂಚೂರು ಹಿಂಗೆ ಗಲ್ಲದ ಮೇಲೆ ಕೈ ಆಡ್ಸಿ ಹಂಗೆ ಹೋಗೇ ಬಿಟ್ರಪ್ಪ. ಬಾಲೆ ಕರ್ಕೊಂಡ್ಲೇ ಇಲ್ಲ, ಮಾಡಲೇ ಇಲ್ಲ. ಈಗ ನಾನು ಅದೇ ನೋಡಿದೆ, ಈಗಿನ ಹುಡುಗರೇ ಹಂಗೆ ಅಂತ ಮಾಡೋಣ. ನಮ್ಮ ಪವಿತ್ರನ ಗಂಡು ಅಷ್ಟೇಪ್ಪ, ಸುಮ್ಮನೆ ಹೇಳ್ಬಾರ್ದು. ಬಾಲೆ ಹುಟ್ಟಿದಕ್ಕೆ ಅವನಿಗೊಂದು ಖುಷಿ ಅಂದರೆ ಹುಟ್ಟಿದ ಬಾಲೆನೇ ಕರ್ಕೊಂಡಿದ್ದ ಅವ. ಕೆಲವರೆಲ್ಲ ಅದೇ ಗನಾಗ ಮಾಡ್ತಾರೆ, ಕೆಲವರೆಲ್ಲ ನಮ್ಮ ಮನೆಗೆ ಗಂಡ್ಸಿದ್ದಂಗೆ ಮತ್ತೆಂತ. ಹೋ ಅರೆ, ನೀವು ಯಾರೋ ಹೇಳೋದ್ಕಾತ ಕರ್ಕೊಂಡಿದ್ದ ಅವ ಅಂದೆ ಅಲ್ಲ. ಓ ತಾರ್ಮರವಾಗಿ ಹೇಳ್ದೆ ಮಾರ್ರ. ಇಲ್ಲಪ್ಪ, ನೀನು ತಾನು ಅಂತ ಕರಿಯಲ್ಲ ನಾ ಪವಿತ್ರನ ಗಂಡಗೆ, ಹಂಗಿದ ಅಭ್ಯಾಸ ಇಲ್ಲ. ಕರ್ಕೊಂಡಿದ್ರು ಅವರು ಹುಟ್ಟಿದ ಬಾಲೆನೇ ಕರ್ಕೊಂಡು. ಅಯ್ಯೋ, ಅವರೊಂದು ಆಸೆ ಮಾಡೋದು ನೋಡಿದ್ರೆ ನೀವು ಹೇಳ್ತೀರಿ, ಈ ಎಲ್ಲ ಒಂದು ಎರಡು ತಿಂಗಳಲ್ಲೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಾದ್ರೆ ಅವ್ರು ಬಾಲೆ ಕರ್ಕೊಂಡು ಹೋದ್ರೆ ಈಗ ಸುಮ್ಮನೆ ಹೋಗೋದು ಹಾಗೆ. ಪಾಪ ಭಾಳ ಘನ ಮನ್ಸಯ್ಯ. ನಮ್ಮ ಮನೇಲಿ ಇವ್ರ ಕತೆ ಬಿಡಿ. ನಮ್ಮ ಅತ್ತಮ್ಮ ಸುಮ್ಮನೆ ಹೇಳ್ಬಾರ್ದು, ಎಲ್ಲ ಪ್ರತಿಯೊಂದು ಕಾಳು ಮೆಣಸು, ಜೇನುತುಪ್ಪ, ತುಪ್ಪ, ಬ್ರ್ಯಾಂಡಿ ಎಲ್ಲ ಮನೆಯಿಂದ ಕೊಟ್ಟು ಕಳ್ಸೋರು. ತಂದಲ್ಲಿ ಚೀಲ ಜೇರಿದ್ರೆ ಇವರಷ್ಟಕ್ಕೆ ಇವರ ಜಗ್ಲಿಗೆ ಹೋಗಿ ಮಾತಾಡ್ತಾ ಕೂತ್ಕೊಂಡ್ರು. ನನಗೆ ಮುನ್ಸಲ್ಲೇ ಜ್ಞಾನ ಮಾಡೋದು, ಬಂದರೆ ಒಳಗೆ ಬಂದ್ರೆ ಒಂಚೂರು ಮನೆ ಸುದ್ದಿ ಎಲ್ಲ ಕೇಳ್ಬೋದಲ್ಲ, ಅತ್ತೆಮ್ಮ ಮಾವಯ್ಯ ಹೆಂಗದಾರೆ, ಮನೇಲಿ ದನ ಕರು ಎಲ್ಲ ಇರ್ತಿದ್ವಲ್ಲ, ಒಂಚೂರು ಕೇಳೋಣ ಅಂದ್ರೆ ಇವರೆಲ್ಲ ಒಳಗೆ ಬರ್ತಿದ್ರು ಅಂತ ಮಾಡಿದ್ರ. ಯಾರಿಗೋ ಕೇಳನೆ ಆಗೆಲ್ಲ ಈಗ ಈಗಿನ ಹಂಗ ಒಂಥರ ಗಂಡನ ಹತ್ರ ಎಲ್ಲರಿದ್ರೆ ಮಾತಾಡೋಕ್ಕೆ ನಾಚಿಕೆ ಆದಂಗೆ ಆಗದ. ಎಷ್ಟು ಮುನ್ಸಲ್ ಬೇಜಾರು ಮಾಡ್ಕೊತಿದ್ದೆ ಅವಾಗ ಅನ್ನಂಗಿಲ್ಲ. ಹಾಂ, ಸಣ್ಣ ಹುಡುಗರನ್ನ ಕರ್ಕೊಳ್ಳಿಲ್ಲ. ಕರ್ಕೊಳ್ಳೋದಂದ್ರೆ ಅವಗನ ಮೈಕೈ ತುಂಬ್ಕಿಂಡ ಗುಂಡು ಗುಂಡು ಕಾದ್ಮೇಲೆ ಕರ್ಕೊತಿದ್ರು. ಅಲ್ಲಿ ತನಕ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡೇ ನಾನು ನೋಡ್ಲ. ಇಲ್ಲಪ್ಪ, ಎಲ್ಲ ಗಂಡಸ್ರು ಹಂಗೇನಿರಲ್ಲ, ಕೆಲವರೆಲ್ಲ ಸಣ್ಣ ಹುಟ್ಟಿದ ಬಾಲೆನೇ ಕರ್ಕೋತಾರೆ ಅಂತ ಹೇಳ್ದಾನ ರೂಮಿನ ಗಂಡ. ಅಯ್ಯೋ, ಹುಟ್ಟಿದ ಬಾಲೆನೇ ಕರ್ಕೊಂಡಪ್ಪ ಅವನವ. ಭಾಳ ಖುಷಿ ಆಯ್ತು. ಅವನೊಂಥರ ಹೆಂಡ್ತಿನ ಮಗನ ಮಗಳನ್ನ ಆಸೆ ಮಾಡೋದು ನೋಡಿದ್ರೆ ಭಾಳ ಖುಷಿ ಆಗೋದು. ಆ ಹ್ಞೂ ಹ್ಞೂ ಮಾರ, ಅವ್ರ್ಯಾರ ಒಂದು ಹೊತ್ತೇ ನೋಡ್ತಿರ್ತಾರೇನೋ, ಹೊತ್ತಾತು ಹೌದು. ಮಾತಾಡ್ತಾ ಸುಮಾರು ಹೊತ್ತು ಆಯ್ತು, ನಂಗೆ ಕೆಲಸ ಸುಮಾರು ಅದೇ. ಇಂದಿಗೆ ಸಾಕು, ನಾಳೆ ಸಿಕ್ಕನತ.